ನಾನು ಸೋತು ಮನೆಗೆ ಕುಂತಿರ್ಬೋದು, ಆದ್ರೆ ವಿಜಯಣ್ಣ ನನ್ನ ಜೊತೆಗೆ ಸುರ್ಪುರ್ ತಾಲೂಕಿನ ರೈತರು ಸೋತು ಮನೆ ಕುಂತಂತ ಒಂದು ಪರಿಸ್ಥಿತಿ ಆಗಿದೆ ಇವತ್ತು. ಯಾಕಂದ್ರೆ ಡ್ಯಾಮ್ ನಿರ್ಮಾಣ ಆದ್ಮೇಲಿಂದ ಮೊದಲನೇ ಪೀಕ್ ವಾರ ಬಂದಿ ಯಾವತ್ತೂ ಆಗಿಲ್ಲ. ಮೊದಲನೇ ಪೀಕ್ ವಾರ ಬಂದಿನೇ ಆಗಿಲ್ಲ. ಎರಡನೇ ಪೀಕ್ ಅಂತೂ ಸಂಪೂರ್ಣ ನೀರು ಬಂದ್ ಮಾಡಿದ್ರು. ನಿನ್ನೆ ಒಬ್ರು ಉಪಮುಖ್ಯಮಂತ್ರಿಗಳು ಮಾತಾಡಿದ್ರು, ಏನ್ರಿ DK Shivakumar ಅವರೇ, ನೀ ಏನಾದ್ರು ಜೋರ್ ಜೋರಾಗಿ ಮಾತಾಡಿದ್ರ ಈ ರಾಜುಗೌಡ ಅಂಜುತ್ತಾನಂತ ತಿಳಿದ್ರೇನ್ರಿ? ರಾಜುಗೌಡನ ಬರೇ ಪ್ರೀತಿಯಿಂದ ಅಷ್ಟೇ ಅಂಜಿಸಬಹುದು, ಪ್ರೀತಿಗಷ್ಟೇ ತಲೆ ತಗ್ಗಿಸ್ತಾನೆ. ಈ ತರ ಧಮಕಿ ಹಾಕಿದ್ರೆ ಅಂಜವಲ್ಲ ಯಸೂರ್ಪುರ್ ಹುಡುಗ ರಾಜುಗೌಡ, ಅಂಜ ಪ್ರಶ್ನೆನೇ ಇಲ್ಲ. ಹುಣಸಿಗೆಯಲ್ಲಿ ಭಾಷಣ ಅಲ್ಲ, ನಿನ್ನ ಸ್ವಂತ ಗ್ರಾಮಕ್ಕೂ ಬಂದು ಭಾಷಣ ಮಾಡಂತ ಶಕ್ತಿ ರಾಜುಗೌಡಗೈತೆ. ಒಬ್ಬ ಉಪಮುಖ್ಯಮಂತ್ರಿ ಆಗಿ ಹಿರಿಯವರಾಗಿ ಆ ತರ ಮಾತಾಡ್ತಾರೆ. ನಾ ಏನ್ರಿ ನನ್ನ ಮನೆಗೆ ನೀರು ಕೇಳಿದಿನ? ನನ್ನ ಮನೆಗೆ ಕೇಳಿದೇನ್ರಿ? ನಮ್ಮ ರೈತರಿಗೆ ನೀರು ಕೇಳಿದ್ದೇನ್ರಿ? ನಮ್ಮ ರೈತರ ಹೊಲಕ್ಕೆ ನೀರು ಕೇಳಿ ನಾನು. ಏನ್ ಹೇಳ್ತೀರಿ? ನಾನು ನೀರಾವರಿ ಮಂತ್ರಿ ಏನ್ ಫಿಕ್ಸ್ ಆಗಿ ಕೊಟ್ಟು ಬಿಟ್ಟಾರ ಬಾಂಡ್ ಹಾಕಿ ಕಂಟಿನ್ಯೂ ನೀನೇ ಅಂತ ತಿಳಿದು ನೀನೇ ನೀರಾವರಿ ನಿಮ್ಮ ಮಂತ್ರಿ ಇದ್ದಾಗನು ನೀರು ಬಿಡಿಸಿನಿ, ನೀನ್ ಮರ್ತಿರ್ಬೋದು, ನಾನ್ ಮರ್ತಿಲ್ಲ. ನಾರಾಯಣಪುರ ಡ್ಯಾಮ್ ಇರೋದು ಕೊಡೇಕಲ್ಲತ್ತು ಬಸವಣ್ಣಪ್ಪನ ಜಾಗದಾಗ, ಸುರ್ಪುರ್ ಮತಕ್ಷೇತ್ರದಾಗ, ಕನಕಪುರದಾಗಲ್ಲ. ನಿನ್ನಂತವ್ರೆ ಮಂತ್ರಿ ಆಗ್ತಾರಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಟ್ಟಾರ. ನಿನ್ನಂತವ್ ಆಗ್ತಾವಂತ ಇವತ್ತು ಬರೆದಿಟ್ಟಿದಾರ. ಮಾತಾಡ್ತಾರೆ ಬರ್ರಿ, ಅಂಕಿ ಅಂಶಗಳ ಬಗ್ಗೆ ಮಾತಾಡೋಣ. ನಾನು ವಿತ್ ಡಾಕ್ಯುಮೆಂಟ್ಸೇ ಬಂದಿದ್ದೀನಿ, ಸುಮ್ಮನೆ ಗಾಳ ಗುಂಡೊಡೆದು ಹೋಗಕ್ ಬಂದಿಲ್ಲ ನಾನು. ವಿತ್ ಡಾಕ್ಯುಮೆಂಟ್ಸ್ ತಗೊಂಡ್ಬಂದಿದ್ದೀನಿ. ನಿಮ್ಮ ಸಲಹಾ ಸಮಿತಿಯಲ್ಲಿ ನೀವೇನ್ ಮೀಟಿಂಗ್ ಮಾಡಿದ್ರಿ, ನೀವೇನ್ ಮಾತಾಡಿದ್ರಿ, ನಿಮ್ಮ ತಿಮ್ಮಾಪುರ್ ಅವ್ರ ಮಂತ್ರಿ ಅವ್ರು ಏನ್ ಸೈನ್ ಮಾಡ್ಯಾರ ಅಂತೇಳಿ ಡಾಕ್ಯುಮೆಂಟ್ಸ್ ಜೊತೆಗೆ ಬಂದಿದ್ದೇನೆ. ಹೇಳ್ತೀರಿ ನೀವು ನಮ್ ರೈತರಿಗೆ ನೀರ್ ಕೊಡಂಗಿಲ್ಲ. ಅಣ್ಣ, ಕೆರೆ ತುಂಬಿಸ ಯೋಜನೆ ಶರಣಗೌಡ್ರ ತಮ್ಮರ ಕೆರೆ ತುಂಬಿಸ ಯೋಜನೆಗೆ 6 TMC ನೀರು ಇಟ್ಕೊಂಡಿದ್ದಾರೆ.
ಕುಡಿಯುವ ನೀರಿಗೆ 2 TMC ಇಟ್ಕೊಂಡಿದ್ದಾರೆ. ಕೈಗಾರಿಕೆಗೆ ಬಳಕಕ್ಕೆ 1.225 TMC ನೀರು ಇಟ್ಕೊಂಡಿದ್ದಾರೆ. ಹಿನ್ನೀರು ಅಂದ್ರೆ ಆಲಿ ಮಟ್ಟಿಂದ ಹಿಂದ ಡ್ಯಾಮ್ನ್ಯಾಗ ನೀರು ರೈತರು ಉಪಯೋಗಿಸಕ್ಕೆ 4 TMC ನೀರು ಇಟ್ಕೊಂಡಿದ್ದಾರೆ. ಯಾವತ್ತೂ ಇಟ್ಕೊಂಡಿದ್ದಿಲ್ಲ ಈ ನೀರು. ಅದರ ಜೊತೆಗೆ ಮುರೋಳ ಹನಿ ನೀರಾವರಿಗೆ ಅರ್ಧ TMC, Tumbagi Babaleshwar ನೀರಾವರಿಗೆ 2 TMC. ಆವಿ ಆಗಿ ಹೋಗ್ತಾವಂತಣ ನೀರು, ಆವಿ ಆಗಿ ಹೋಗ್ತಾವಂತ 8 TMC ನೀರು ಇಟ್ಕೊಂಡಾರಣ. ಒಟ್ಟು ಇಷ್ಟಲ್ಲದೆ 23 TMC ನೀರು ಆಲಿಮಟ್ಟಿ ಡ್ಯಾಮ್ ಅಲ್ಲಿ ಇತ್ತು. ಅದರ ಜೊತೆಗೆ ನಾರಾಯಣಪುರ ಡ್ಯಾಮಿಂದ ಬರ್ತಾನೆ ಈಗ. ನಾರಾಯಣಪುರ ಡ್ಯಾಮ್ನಾಗ ಕುಡಿಯಕಂತೇಳಿ 2 TMC ನೀರು ಇಟ್ಕೊಂಡಿದ್ರು. ನಾರಾಯಣಪುರ ರಾಯಚೂರಿಗೆ ಥರ್ಮಲ್ ಪ್ಲಾಂಟಿಗೆ ಬಿಡಕ್ಕೆ 3 TMC, ಹನಿ ನೀರು ಬಳಕೆ ಮಾಡಕ್ಕೆ 1 TMC, ಕುಡಿಯೋ ನೀರು 1 TMC, ಮತ್ತೆ ಇಲ್ಲಿ ಆವಿಯಾಗಿ ಹೋಗ್ತಂತ 3.5 TMC, ಕೈಗಾರಿಕೆ 1 TMC. ಅಣ್ಣ, ಇಷ್ಟೆಲ್ಲಾ ನೀರು TMC extra ಇಟ್ಕೊಂಡು ನಮ್ಮ ಹತ್ರ ಅವ್ರು ಹೇಳಿದ್ದಣ್ಣ, ನಾನು ಹೇಳಿದ್ದಲ್ಲ ಇದು. ಅವ್ರು ಕೊಟ್ಟಿರಂತ ಡಾಕ್ಯುಮೆಂಟ್ಸ್ 40 TMC ನೀರು ಟೋಟಲ್. ಅವಾಗ ನಮ್ಮ ಡ್ಯಾಮ್ನಾಗ ಅಂದ್ರೆ ಹಿಂದಿಂದ ಅಂತಂದ್ರೆ ಬಿಜಾಪುರ ಬಾಗಲಕೋಟೆ ರೈತರು ಬೆಳೆಯಕ್ಕೆ MB ಪಾಟೀಲ್ರು, ಶಿವಾನಂದ್ ಪಾಟೀಲ್ರು, ತಿಮ್ಮಾಪುರರಲ್ಲಿ ನೀರು ಉಳ್ಸಂದ್ರು 15-20 TMC ನೀರ್ನ. ಅವ್ರ ಕಬ್ಬು ಬೆಳೆಯಕ್ಕೆ ಅವ್ರು ಉಳ್ಸಂದ್ರು. ನಮ್ಮ ರೈತರು ಏನ್ ಅನ್ಯಾಯ ಮಾಡಿದ್ರಿ? ಸುರಪುರ ರೈತರು ಏನ್ ಅನ್ಯಾಯ ಮಾಡಿದ್ರು? 60 TMC ನೀರು ಡ್ಯಾಮ್ನಾಗ ಇಟ್ಕೊಂಡು ಹೆಚ್ಚಿಗೆ ಹೇಳ್ತದೆ ನಾನು. ಡೆಡ್ ಸ್ಟೋರೇಜ್ ಬಿಟ್ಟು 60 TMC ನೀರು ಡ್ಯಾಮ್ನಾಗಿತ್ತು. 60 TMC ನೀರಂದ್ರೆ ವಾರ ಬಂದಿ ಮಾಡಿದ್ರೆ ನಾವು 75 ದಿನಕ್ಕಿಂತ ಹೆಚ್ಚು, ಬರೇ ನಾವು ಡೈರೆಕ್ಟ್ ಬಿಟ್ರೆ 75 ದಿನಕ್ಕಿಂತ ಹೆಚ್ಚು ನೀರು ಬಿಡಬಹುದಾಗಿತ್ತು. ವಾರ ಬಂದಿ ಮಾಡಿದೀವಪ್ಪ ಅಂದ್ರ 120ರಿಂದ 140 ದಿನ ನೀರು ಬಿಡಬಹುದಾಗಿತ್ತು ನಾವು. ಯಾಕೆ ಬಿಡ್ಲಿಲ್ರಿ? ಯಾಕೆ ಬಿಡ್ಲಿಲ್ಲ? ಯಾಕ ನಮ್ ರೈತರು ರೈತರಲ್ಲ? ನಮ್ ರೈತರು ಮಂಡ್ಯ ತರ ಇತ್ತಂದ್ರ ಮಾತಾಡಿ ನೀವು ಹೋಗ್ತಿದ್ದಿಲ್ಲ. ಮಂಡ್ಯದಾಗ ಹಿಂಗೆ ಕಾವೇರಿ ನೀರ್ ಬಿಡಂಗಿಲ್ಲ ಅಂತ ಮಾತಾಡ್ರಿ, ಬಿಡ್ತಿದ್ರ? ಇಷ್ಟು ರೈತರು ನೀರ್ ಇಟ್ಕೊಂಡು ನಮ್ಮ ರೈತರಿಗೆ ಅನ್ಯಾಯ ಮಾಡಿ ನಿನ್ನೆ ಬಂದ್ ಹೇಳ್ತಾರೆ. ಏನ್ ಹೇಳ್ತಾರೆ? ಏನಪ್ಪಾ ಮತ್ತೆ ಅವ್ನ ಬಾಯಿಲೆ ಒಂದು ಮಾತು ಬಂತು, MLA decide ಮಾಡಿಬಿಟ್ಟಾನ DK Shivakumar, ನಾನು ಆಲ್ರೆಡಿ MLA ಆಗಿನಂತ.
ಏನ್ ಹೇಳ್ದ MLA, ಆಮೇಲೆ ಇಲ್ಲ ಮಾಜಿ MLA ಹೇಳ್ಕೊಂತ ಓಡಾಡ್ತಂತ 2 TMC ನೀರ್ ಬಿಡ್ತಾಂತ, 2 ಬೆಳೆಗೆ ನೀರ್ ಬಿಡ್ತಾನಂತ ಹೇಳ್ತಾನಂತ ಅಂತ ಹೇಳ್ತಿದ್ರು ನಿನ್ನೆ. ಶಿವಕುಮಾರ್ ಅವರೇ, ಸುರಪುರ ಜನ ನನಗೆ ಗೆಲ್ಲಿಸ್ತಾರಂತ ಸಂಪೂರ್ಣ ವಿಶ್ವಾಸ ಅದ. ಗೆದ್ದ ಮೇಲೆ ಅವ್ರಿಗೆ ನೀರು ಬಿಡಿಸೇ ಬಿಡಿಸ್ತೀನಿ, ಅದು ನನ್ನ ಶಪಥ ಅದ. ನಾನು ನನ್ನ ಸುರಪುರ ತಾಲೂಕು ಜನತೆಗೆ ನೀರು ಬಿಡಿಸೋದು, ಪ್ರಾಣ ಕೊಟ್ರಾದ್ರೂ ನೀರ್ ಬಿಡಿಸಂತ ಕೆಲಸ ಈ ನಿಮ್ ರಾಜುಗೌಡ ಮಾಡೇ ಮಾಡ್ತಾನೆ. ಮತ್ತೆ ಹೇಳ್ತಾರ, ಏ ಮೊನ್ನೆ ಏನೋ ಕಬಡ್ಡಿ ಆಡಕ್ ಬಂದಿದ್ದ, ಕ್ರಿಕೆಟ್ ಆಡಕ್ ಬಂದಿದ್ದ ಅಂತ. ಅಲ್ರಿ, ನಾನು ಎಲ್ಲರ ಎದುರಿಗೆ ಓಪನ್ ಗ್ರೌಂಡ್ನಾಗ ಕಬಡ್ಡಿ ಆಡ್ತೀನಿ, ಓಪನ್ ಗ್ರೌಂಡ್ನಾಗ ಕ್ರಿಕೆಟ್ ಆಡ್ತೀನಿ. ಕೆಲವ್ರು ಮಾತಾಡಿದವ್ರು ಇಂಡೋರ್ ಗೇಮ್ನಾಗ ಆಡ್ತಾರ, ಅವ್ರು ನನಗೆ ಹೇಳಕ್ ಬರ್ತಾರೆ, ಇನ್ನ ಇಸ್ಪಟ್ ಆಡ್ತಿದ್ದೆ ಮಟಗ ಆಡ್ತಿದ್ದೆ ಅಂದ್ರೆ ಅದು ತಪ್ಪು ಅಂತ ಹೇಳ್ರಿ, ಒಪ್ಕೊಂತೀವಿ. ಸುರ್ಪುರ್ ತಾಲೂಕ್ ಜನ ಕ್ರಿಕೆಟ್ ಆಡೋನೇ MLA ಆಗಿ ಮಾಡಿದ್ದಾರೆ, ಅದನ್ನ ಅವ್ರು ಮರ್ತಿದ್ದಾರೆ. ಏ ಏನ್ ಕೆಲಸ ಮಾಡ್ಯಾನ, ಏನ್ ನೀವು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಿದ್ರಿ, ಆ ಬ್ರ್ಯಾಂಡ್ ಬೆಂಗಳೂರಾಗ ಇವತ್ತ ಕಾರ್ ತೊಳೆದ್ರ 5,000 ರೂಪಾಯಿ ದಂಡ ಹಾಕ್ತೀರಿ, ಕಾರ್ ತೊಳೆದ್ರ 5,000 ರೂಪಾಯಿ ದಂಡ ಹಾಕ್ತೀರಿ. ಈ ರಾಜುಗೌಡ ಯಡಿಯೂರಪ್ಪ ಸಾಹೇಬ್ರ ಆಶೀರ್ವಾದದಿಂದ ಇವತ್ತ ಸುರ್ಪುರ್ಗೆ ಕುಡಿಯೋ ನೀರಿನ TMC ನಮ್ಮ ಸುರ್ಪುರ್ ನಗರಸಭೆಗೆ 24/7 ಕುಡಿಯೋ ನೀರಿನ ವ್ಯವಸ್ಥೆ ನಾನು ಮಾಡಿದ್ದೇನೆ. ನಿಮ್ ಕ್ಷೇತ್ರದಾಗ ಮಾಡಿರೇನ್ರಿ ಶಿವಕುಮಾರ್ ಅವ್ರೆ? ನಿಮ್ ಕ್ಷೇತ್ರದಾಗ ಮಾಡಿರೇನ್ ಹೇಳ್ರಿ? ನನ್ನ ಸುರಪುರ ಕ್ಷೇತ್ರದಾಗ BJP ಸರ್ಕಾರದ ಆಶೀರ್ವಾದದಿಂದ, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ಆಶೀರ್ವಾದದಿಂದ ಇಡೀ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ, ನನ್ನ ಸುರ್ಪುರದಲ್ಲಿ ಆದಂತ ನನ್ನ ಹೆಮ್ಮೆ ಅಂತ ಹೇಳ್ತೇನೆ ನಾನು. ಕೆಲವು ಕಾಂಗ್ರೆಸ್ ಮುಖಂಡರು ಹೇಳ್ತಾರೆ ರಾಜುಗೌಡ ಏನ್ ಕೆಲಸ ಮಾಡ್ಯಾನಂತ. ಸುರ್ಪುರದಾಗ ಮನಿ ಮಾಡಿರಲ್ಲ, ಬ್ಯಾರೆಯವ್ರಿಗೆ ಕೇಳಕ್ ಹೋಗ್ಬ್ಯಾಡ್ರಿ ಕಾಂಗ್ರೆಸ್ ಮುಖಂಡ್ರೆ, ನಿಮ್ ಮನೆಗೆ ನಿಮ್ ಹೆಂಡತಿದವ್ರಿಗೆ ನಿಮ್ ಮಕ್ಳಿಗೆ ಕೇಳ್ರಿ ರಾಜುಗೌಡ ಏನ್ ಕೆಲಸ ಮಾಡ್ಯಾನಂತ ಹೇಳ್ತಾರೆ. ಯಾಕಂದ್ರೆ ನೀರಿನ ಕಷ್ಟ ಹೆಣ್ಮಕ್ಳಿಗೆ ಗೊತ್ತು, ನಿಮಗೇನು ಗೊತ್ತಾಗಂಗಿಲ್ಲ. ಏನ್ ಈ ರಸ್ತೆ ಮೇಲೆ ಅಡ್ಡಾಡ್ತಿರಲ್ಲ, ಈ ರಸ್ತೆನೂ ರಾಜುಗೌಡ್ರೆ ಮಾಡಿಸಿರೋದು. ನಿನ್ನೆ ನೀವೇನ್ ದೇವತ್ಕಲ್ನಲ್ಲಿ ಅಲ್ಲಿ ಕಾಲೇಜಿನಲ್ಲಿ ಹೈಸ್ಕೂಲ್ ಗ್ರೌಂಡ್ ನಲ್ಲಿ ಮಾತಾಡಿದ್ರಲ್ಲ, ಆ ಕಾಲೇಜು ಹೈಸ್ಕೂಲ್ ರಾಜುಗೌಡನೇ ಮಾಡಿಸಿದ್ದು. ನಾವು ಮಾಡಿಸಿದಂತ ಗ್ರೌಂಡ್ನಾಗ ನಿಂತು ನಮ್ಮ ಎದುರಿಗೆ ಮಾತಾಡ್ತ್ರಿ. ಸಿದ್ದರಾಮಣ್ಣ, ಒಂದ್ ಮಾತು ಹೇಳಕ್ ಇಚ್ಛೆ ಪಡ್ತೀನಿ ಅಣ್ಣ ನಿನಗ, ದಯವಿಟ್ಟು ಇಂಥವ್ರನ್ನ ಬಾಜು ಕರ್ಕೊಂಡ್ ಅಡ್ಡಾಡ್ಬೇಡಪ್ಪ ಯಪ್ಪ.
ಇವರೆಲ್ಲ ಸಿಡಿ ಮಾಡಿದ್ರೆ ಭಾರಿ ಎಕ್ಸ್ಪರ್ಟ್ ಓಮರಾಯ, ಭಾರಿ ಎಕ್ಸ್ಪರ್ಟ್ ಅಣ್ಣ. ಹಿಂಗೆ ಹಿಂದ ನಮ್ ರಮೇಶ್ ಅಣ್ಣ ನೀರಾವರಿ ಸಚಿವ ಇದ್ದ, ಅವನಿಗೆ ಹಿಂಗೆ ಸಿಡಿ ಮಾಡಿ ಮನೆಗೆ ಕಳಿಸಿದ್ರಿ. ನೋಡ್ರಿ ಅಣ್ಣ, ಅವ್ರು ಬಂದಿರೋದು ನಿನಗ ಸಿದ್ದರಾಮಣ್ಣ ನಿನಗೆ ಒಳ್ಳೇದ್ ಮಾಡಕ್ ಬಂದಿಲ್ಲ. ನಿನ್ನ ಸೀಟ್ ಮೇಲೆ ಶಿವಕುಮಾರ್ ಅವ್ರ ಕಣ್ಣದ, ನಿನ್ನ ಸಿಎಂ ಕುರ್ಚಿ ಮೇಲೆ ಡಿ.ಕೆ. ಶಿವಕುಮಾರ್ ಅವ್ರ ಕಣ್ಣದ. ಅವ್ರ ಕಣ್ಣಿಟ್ಟಿರೋದು ನಿನ್ ಮೇಲೆ. ಈ MP election ಮುಗಿಯನ ನಿಂದರ ಯಾವ್ದಾರ ಒಂದು ಸಿಡಿ ಬಿಡ್ಬೋದು, ಇಲ್ಲ ಎತ್ತಿಂದ್ರ ಪಾಪ ಎತ್ತಿಂದ್ರದರ ಯಾವ್ದಾರ ಬಿಡ್ಬೋದು. ಹುಷಾರಾಗಿರಪ್ಪಣ್ಣ ಸಿದ್ದರಾಮಣ್ಣ, ದಯವಿಟ್ಟು ಇಂಥವ್ರ ಕರ್ಕೊಂಡು ಓಡಾಡಬೇಡ. ಪಾಪ ನಿನಗೇನ್ ನನಗ್ ಬೈಯ ಮನ್ಸು ಇರ್ಲಕ್ಕಂದ್ರುನು ಹಿಂದ ಚಿಟ್ಟಿ ಬರ್ದ್ ಕೊಟ್ಟಿರ್ತಾರ, ಅದಕ್ ಬೈದಿರ್ತದೆ. ಅವ್ ನಮ್ ಚಿಟ್ಟಿ ಗಿರಾಕಿಗಳು ಬಾಳವ. ಆ ಚಿಟ್ಟಿ ಗಿರಾಕಿಗಳಿಗೊಂದ್ ಮಾತು ಹೇಳ್ತೇನೆ, ನೀವು ಯಾವ ಸ್ಕೂಲ್ನಾಗ ಓದಿರಲ್ಲ ಆ ಸ್ಕೂಲ್ ಹೆಡ್ ಮಾಸ್ಟರ್ ರಾಜುಗೌಡ ಇದ್ದ. ನನ್ನ ಶಾಲೆಗೆ ಓದಿಗ ಅಲ್ಲಿ ಹೋಗಿರಿ. ನೀವ್ ಯಾರ್ಯಾರು ಎಷ್ಟೆಷ್ಟು ಚೀಟಿ ಬರೀತೀರಿ, ಎಷ್ಟೆಷ್ಟು ಮಾರ್ಕ್ ತಗೊಂತಾರ ನನಗೆ ಗೊತ್ತಾದ ತಮ್ಮದವ್ರೆ. ಸ್ವಲ್ಪ ಹುಷಾರಾಗಿ ಚಿಟ್ಟಿ ಕೊಡ್ರಿ. ಜೀವನದ ಪೂರಾ ಚಿಟ್ಟಿ ಕೊಡೋದಾಯ್ತು, ಮತ್ತೆ ನಾಳೆ ನಿಮ್ ಕೊಳ್ಳ ಚಿಟ್ಟಿ ಕಟ್ಸಂತ ಪರಿಸ್ಥಿತಿ ಬಂದದ, ಹುಷಾರಾಗಿರ್ರಿ. ಮೊನ್ನೆ ನಮ್ಮ ಒಬ್ಬಾಕಿ ತಂಗಿ ಬಂದು ಮಾತಾಡಕ್ಕೆ ಸತ್ತಾಗನು ಹತ್ತೀನಿ, ನಮ್ಮವ್ವ ಸತ್ತಾಗನು ಹತ್ತೀನಿ. ಆದ್ರೆ ನಿಮ್ಮೇನ್ ಅಭ್ಯರ್ಥಿ ಅನ್ನಲ್ಲ, ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಅವ್ರ ಅಣ್ಣ ಸತ್ತಾಗ ಹತ್ತಿಲ್ಲ ಯವ್ವ, ಅವ್ರ ಅಣ್ಣ ಸತ್ತಾಗ ಹತ್ತಿಲ್ಲ ಅಣ್ಣ. ನಾಮಿನೇಷನ್ ನಮ್ಮ ಹೋದ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆಗೋ ದಿನ ಅವ್ರ ಮನ್ಯಾಗ ಅವ್ರ ಅಣ್ಣನ ಪಾರ್ಥಿವ ಶರೀರ ಇತ್ತು. ನನ್ನ ಕಾರ್ಯಕರ್ತರಿಗೆ ನಾನು ಹೇಳಿದೆ, ಗೆತ್ತಿನಂತ ಓವರ್ ಕಾನ್ಫಿಡೆನ್ಸ್ ನಲ್ಲಿ ನಾನಿದ್ದೆ. ನನ್ನ ಕಾರ್ಯಕರ್ತರಿಗೆ ನಾನು ಒಂದು ಮಾತು ಹೇಳಿದೆ, ಏನಪ್ಪಾ ಅಂತ ಹೇಳಿದ್ದೆ ಅಂತಂದ್ರೆ, ನೋಡ್ರಪ್ಪ ನಾನು ಗೆದ್ದೇ ಗೆಲ್ತೀನಿ, ಆದ್ರೆ ಅವ್ರ ಮನೆಗೆ ಒಂದು ಸಾವಾಗ್ಯದ, ನಾನು 3 ದಿನ ಕ್ಷೇತ್ರಕ್ಕೆ ಬರಂಗಿಲ್ಲ, ದಯವಿಟ್ಟು ಕ್ಷಮೆ ಇರ್ಲಿ ಅಂತ ನಾನು ಹೇಳೋದೆ. ನಾನು ಎಲ್ಲಪ್ಪ ಅಣ್ಣನು ನನ್ನ ಜೊತೆಗಿದ್ದ, ಎಲ್ಲರೂ ನಮ್ ಜೊತೆಗಿದ್ದಾಗ ನಾನು ಹೇಳಿದೆ, ಎಸ್ ಸಿ ಪಾಟೀಲ್ಗೂ ಜೊತೆಗಿದ್ದಾಗ ಹೇಳಿದೆ, ಇಲ್ಲ ಅವ್ರ ಪಾಪ ಕೌಂಟಿಂಗ್ ಬರಂಗಿಲ್ಲ ಅಂತ ನಾ ತಿಳಿದಿದ್ದೆ. ಎಲ್ಲರೂ ನಕ್ಕಂತ ಕೌಂಟಿಂಗ್ ಬಂದ್ರು. ಚುನಾವಣೆ ಗೆದ್ದ ಮೇಲೆ ಬಣ್ಣ ಹಾಕೊಂಡು ಹೋಗಿ ಮಣ್ಣು ಮಾಡಂತ ಕೆಲಸನ ಅವ್ರು ಮಾಡಿದ್ರೆ ಅವ್ವ ಈ ರಾಜುಗೌಡ ಅಲ್ಲ. ರಾಜುಗೌಡಗ ಮನುಷ್ಯತ್ವ ಐತೆ, ರಾಜುಗೌಡಗ ಸ್ವಾಭಿಮಾನ ಐತೆ, ರಾಜುಗೌಡಗ ಎಲ್ಲದು ಬಿಟ್ಟು ರಾಜಕೀಯನೇ ಮುಖ್ಯ ಅಲ್ಲ, ಅಧಿಕಾರನೇ ಮುಖ್ಯ ಅಲ್ಲ. ರಾಜುಗೌಡಗ ಆಶೀರ್ವಾದ ಮಾಡಕ್ ಇಷ್ಟು ಸಾವಿರಾರು ಜನ ಬಂದು ಕುಂತಾರ, ಅವ್ರ ಕಾಲಿನ ಧೂಳಿಂದ ನಾನು ಆರಾಮಾಗಿರ್ತೀನಿ.
ನನಗೆ ಬಂಡತನ ರಾಜಕೀಯ ನನಗೆ ಬೇಕಾಗಿಲ್ಲ. ಇವತ್ತು ನೀವೆಲ್ಲ ಬಂದು ಮಾತಾಡ್ತೀರಿ, ಏಕ್ ಕ್ವಶನ್ದಾಗ ಮಾತಾಡಿ ಹೋಗ್ತೀರಿ. ಯಾಕೆ ನಾನು ಏನ್ ಅಂತ ಹೇಳಿದೆ, ಚುನಾವಣೆಗ ಪಾಪ ರಾಜ ವೆಂಕಟಪ್ಪ ನಾಯಕರು ನಮ್ ಬಿಟ್ಟು ಅಗಲಿದ್ದಾರೆ, ಅವ್ರ ವಿರುದ್ಧ ನಾನು ಮಾತಾಡಂಗಿಲ್ಲ ಅಂತ ಹೇಳಿದ್ದೆ. ಇದ್ದಾಗ ಅವ್ರ ವಿರುದ್ಧ ಹೋರಾಟ ಮಾಡೀನಿ, ಅವ್ರು ಸತ್ತು ಇವತ್ತು ಸ್ವರ್ಗದಾಗಾರ, ಅವ್ರ ವಿರುದ್ಧ ಮಾತಾಡಂಗಿಲ್ಲ ಅಂತ ಹೇಳಿದೆ. ಅದು ನನ್ ದುರ್ಬಲ ಅಂತ ಹೇಳಿದ್ರೆ, ಅದು ನಂದು ಕೈಲಾಗದವ ಅಂತ ಹೇಳಿದ್ರೆ ಬಂದು ಏಕೆ ಕ್ವಶನ್ದಾಗ ಮಾತಾಡ್ಕಂತ. ಯಾಕೆಂತಂದ್ರೆ ನನಗೊಂದು ಇತ್ತು, ಏನೇ ಆದ್ರೂ ಅವರು ನಾವು ಎಷ್ಟೇ ಹೋರಾಟ ಮಾಡಿದ್ರು ನಾನು ರಾಜಕೀಯ ಅವ್ರು ಕರ್ಕೊಂಡ್ ಬಂದಾರ ಅನ್ನೋದಿತ್ತು. ಆ ಕಿಚ್ಚಿನಿಂದ ನಾನು ಮಾತಾಡಿದಿಲ್ಲ. ಅದು ಬಿಟ್ಟರೆ ಬೇರೆ ಯಾವುದು ಅಲ್ಲ. ನನಗೂ ಮಾತಾಡಕ್ ಬರ್ತದ, ನನಗೂ ಯಾರಾದ್ರೂ ತಿಂಡಿ ಕೇಳಿದ್ರ ಸರಿಯಾಗಿ ಉತ್ತರ ಕೊಡಕ್ನು ನನಗ್ ಬರ್ತದ. ಎಲ್ಲಿಕಂದ್ರ ಸುರ್ಪುರ್ನಾಗ ನಾನು MLA ಆಗಕ್ ಸಾಧ್ಯ ಇದ್ದಿಲ್ಲ. ಅದಕ್ಕೆ ದಯವಿಟ್ಟು ಮಾತಾಡಂತ ಸಂದರ್ಭದಾಗ ನಾಲಿಗೆ ಮೇಲೆ ಎಚ್ಚರಿಕೆ ಇಟ್ಟು ಮಾತಾಡ್ರಿ. ಇವತ್ತು ಕ್ಷೇತ್ರಕ್ಕೆ ನಾನು ದುಡಿದಿದ್ದೇನೆ, ಕ್ಷೇತ್ರಕ್ಕೆ ನಾನು ಒಳ್ಳೇದು ಮಾಡಿದ್ದೇನೆ, ಪೂಜಾರಿ ಸಮಾಜಕ್ಕೂ ನಾನು ಒಳ್ಳೇದು ಮಾಡಿದೆ ಅಂತೇಳಿ ನಿಮ್ಮ ಪಗಾರ ಕೇಳಂತ ಒಂದು ಕೆಲಸ ನಾನು ಮಾಡ್ತಿದ್ದೆ. ನಾನು ಯಾರು ಇವ್ರು ಯಾರ ಮೊದಲ ರಾಜುಗೌಡ ರಾಜಕೀಯಕ್ಕೆ ಬರಕ್ಕಿಂತ ಮೊದಲ ಯಲ್ಲಪ್ಪಣ್ಣ ನಿಮ್ಮವ್ರಿಗೆ ಯಾರ್ಯಾರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡಿದ್ರೇನ್ರಿ? APMC ಅಧ್ಯಕ್ಷರು ಮಾಡಿದ್ರೇನ್ರಿ? ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಮಾಡಿದ್ರೇನ್ರಿ? ಬಂಜಾರ ಸಮಾಜಕ್ಕೂ ಯಾರಾದ್ರೂ ಅಧಿಕಾರ ಕೊಟ್ಟಿದ್ರೇನ್ರಿ ಹೇಳ್ರಿ? ಓಲೆ ಲಿಂಗಾಯತ್ ಸಮಾಜಕ್ಕೂ ಏನಾದ್ರೂ ಅಧಿಕಾರ ಇವ್ರೇನ್ರ ಕೊಟ್ಟಿದ್ರೇನ್ರಿ ಹೇಳ್ರಿ? ಇಲ್ಲ ದಲಿತರಿಗೆ ಏನ್ರ ಅಧಿಕಾರ ಇವ್ರು ಕೊಟ್ಟಿದ್ರೇನ್ ಹೇಳ್ರಿ? ಯಾರಿಗೂ ಅಧಿಕಾರ ಕೊಟ್ಟಿಲ್ಲ. ಬಂದದ್ದೆಲ್ಲ ನನಗೇ ಇರ್ಲಿ ನನಗೇ ಇರ್ಲಿ ಅಂತ ಅಂದವರು ಇವತ್ ನೀವು ಮಾತಾಡ್ತೀರ. ಆದ್ರೆ ಕೆಲವೊಂದು ಮುಖಂಡರು ನಮ್ ಪಕ್ಷ ಇದ್ದಾಗ ಸಿದ್ದರಾಮಣ್ಣಗೆ ಬೈದ್ರು ಬೈದ್ರು ಬೈದ್ರು, ಆತನ ಏನೇನೋ ಫೋಟೋಗೆ ಏನೇನೋ ಮಾಡಿದ್ರು. ಅದಕ್ಕೆ ನಾನು ಪಕ್ಷದಿಂದ ಅವ್ರು ದೂರ ಇಟ್ಟದ್ರ ಈಗ ಅವ್ರನ್ನೇ ಪಕ್ಷಕ್ಕೆ ತಗೊಂಡು ಅವ್ರು ಹೋಗೋಣಂತ ಕೆಲಸ ಮಾಡಕತ್ತಾರ. ಸೊ ನಿಮ್ಗಂತೂ ನಾಲಿಗೆ ಬೆಲೆ ಅಲ್ಲಿ, ರಾಜುಗೌಡ ನಾಲಿಗೆಗೆ ಬೆಲೆ ಆದ ಇವತ್ತು. ರಾಜುಗೌಡರ ಮಾತಿಗೊಂದು ದಮ್ ಇದಾವ, ಮಾತಿಗೊಂದು ತಾಕತ್ತೆ, ಮಾತಿಗೊಂದು ವೇಟ್ ಇದೆ. ಸುಮ್ನೆ ಮೈಕ್ ಸಿಕ್ಕದಂತೇಳಿ ಮಾತಾಡೋದಲ್ಲ. ಇವತ್ತೊಂದು ಯಾವ್ದೋ ಒಂದು ಆಡಿಯೋ ನೋಡಿದೆ, ನಮ್ಮ ತಮ್ಮ ಪಾರ್ಟಿ ಬಿಟ್ಟು ಹೋಗಿದ್ದ, ಬಾರಪ್ಪ ತಮ್ಮ ಅಂತ ಬಾಜು ಕುಂದಿರ್ಸ್ಕೊಂಡು ನಾನು ಮಾತಾಡ್ತಿದ್ದೆ. ಹೇಳಿದ್ರು ಎಲ್ಲರೂ ಜಿಲ್ಲಾ ಪಂಚಾಯತ್ ಸೀಟ್ ಕೊಡಬೇಡಪ್ಪ ರಾಜುಗೌಡ ಅಂತ ಹೇಳಿದ್ರು. ಆದ್ರೂ ಜಿಲ್ಲಾ ಪಂಚಾಯತ್ ಸೀಟ್ ಕೊಟ್ಟೆ. ಹೋಗಿ ಕಾಲ್ ಮುಗ್ದ, ಹೌದು ಗಣಮಗನೆಂದೆ. ನನ್ನ ಕರ್ನಾಳ ಜನರು ಸುರ್ಪುರ ತಾಲೂಕಿನಾಗ ಒಂದ್ ಎಷ್ಟೋ ಹೆಸರು ತಂದಿದ್ರು, ಅಂತವ್ರ ಹೆಸರನ್ನ ಹಾಳು ಮಾಡಂತ ಕೆಲಸ ಮಾಡಿದವ. ಇವತ್ತು ಯಾವ್ದೋ ನೋಡಿದೆ, ಅವ್ನ್ ನನ್ನ ಮನ್ಸಿಲ್ಲ ಕರ್ಕಂದಿನಿ ಅಂತ ಏನೋ ಒಂದ್ ವಿಡಿಯೋ ಬರ್ತೈತೆ ಆಡಿಯೋ. ನೋಡ್ರೋ ತಮ್ಮದವ್ರ ನಿಮ್ ಹಣೆ ಬಾರಿ ಹಿಂಗಾದ, ರಾಜುಗೌಡ ನಿಮಗ್ ಮನ್ಸಿಂದ ಪ್ರೀತಿಸ್ತಿದ್ದ ಅಂತವ್ನಿಗೆ ನೀವು ದ್ರೋಹ ಮಾಡಿ ಹೋಗಿರಿ, ಈಗ ಅನುಭವಿಸ್ರಿ ನೀವು.